ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ವಿಡಿಯೋ ಬಂದು ನಾವು ರಾಯರ ದರ್ಶನಕ್ಕೆ ಹೋಗಿದ್ದು, ಅಂದರೆ ಜನ್ಮವರ್ಧಂತಿ ದಿನ. ಆ್ಯಕ್ಚುಲಿ ನಾನು ಜನ್ಮವರ್ಧಂತಿಗೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಅಂದರೆ ನನಗೆ ಗೊತ್ತಿರಲಿಲ್ಲ ಇಲ್ಲಿ ಮಾಡ್ತಾರೆ ಅಂತ ಹೇಳಿಬಿಟ್ಟು. ನಾವು ರಾಯರ ಕರೆಸ್ಕೊಂಡಾಗ ಯಾವಾಗಲಾದರೂ ಗುರುವಾರ ಹೋಗ್ತಾಯಿದ್ವಿ ಇಲ್ಲಿಗೆ. ಬಟ್ ಇಲ್ಲಿ ಜೋರಾಗಿ ಮಾಡ್ತಾರೆ ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ನನಗಂತೂ ಹೋದಾಗ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ತುಂಬಾ ಜನ ಸೇರಿದರು, ವಿಶೇಷ ದಿನ ಆಗಿದ್ದರಿಂದ. ನಾನು ಮತ್ತು ನನ್ನ ಫ್ರೆಂಡು ಹೂವು ಹಣ್ಣು ಎಲ್ಲ ತೊಗೊಂಡು ರಾಯರ ದರ್ಶನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಬಾಳೆಹಣ್ಣು, ಕರ್ಪೂರ, ಊದ್ಬತ್ತಿ ಮತ್ತು ಹೂವು ತೊಗೊಳ್ಳೋಣ ಅಂತ ಹೋದ್ವಿ. ಸ್ನೇಹಿತರೆ, ನಿಮ್ಮ ಹತ್ರ ಒಂದು ವಿಚಾರ ಹೇಳಬೇಕು ಅಂದರೆ, ನಾನು ಇಲ್ಲಿ ಹೇಗೆ ಬಂದೆ ನನಗೆ ಗೊತ್ತಿರಲಿಲ್ಲ. ನನಗಿಲ್ಲಿ ಜೋರಾಗಿ ಮಾಡ್ತಾರೆ ವರ್ಧಂತಿನ ಅಂತ. ಅದು ಒಂದು ಪವಾಡ ಇರ್ಬೋದು, ಅಥವಾ ರಾಯರು ಕರೆಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನನಗೆ ಆ್ಯಕ್ಚುಲಿ ಇಲ್ಲಿ ಜೋರಾಗಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ನನ್ನ ವಿದ್ಯಾರ್ಥಿ ಒಬ್ಬನಿಗೆ ಈ ಒಂದು ಪತ್ರಿಕೆ ಎಲ್ಲೋ ಬಿದ್ದಿತ್ತು ಅಂತ ತಂದು ಕೊಟ್ಟ ನನಗೆ ಕ್ಲಾಸಲ್ಲಿ. ನನಗೆ ನೋಡಿ ತುಂಬ ಖುಷಿ ಆಯಿತು. ಅಯ್ಯೋ, ಇಲ್ಲೇ ತಿಪ್ಟೂರಲ್ಲಿ ಮಾಡ್ತಿದ್ದಾರೆ ಜೋರಾಗಿ, ಹೋಗಬೇಕು ಅಂತ ಆಸೆ ಆಯಿತು. ಹಾಗಾಗಿ ನಾನು ಮತ್ತು ನನ್ನ ಫ್ರೆಂಡನ್ನ ಕರ್ಕೊಂಡು ಬಂದೆ. ಮತ್ತು ನಮ್ಮ ಮನೆಯವರು ಸಹ ಬಂದಿದ್ದರು. ಅವರು ಗಾಡಿನಲ್ಲಿ ಬಂದರು. ನಾವು ಸೀರೆ ಹಾಕಿದ್ರಿಂದ ಇಬ್ಬರು ಗಾಡಿನಲ್ಲಿ ಕೂರೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾವು ಬಸ್ಸಿಗೆ ಬಂದ್ವಿ. ನಮ್ಮ ಮನೆಯವರು ಗಾಡಿ ತೊಗೊಂಡು ಬಂದರು. ನಾವು ಹಾಗೆ ಹೂವು ಹಣ್ಣು ಎಲ್ಲ ತೊಗೊಂಡು ಬಂದು ಇಲ್ಲಿ ಫಸ್ಟು ಹೋಗಿ ಮಠ ಅಥವಾ ದೇವಸ್ಥಾನದ ಹತ್ರ ಕರ್ಪೂರ ಹಚ್ಚಿದ್ವಿ. ನೋಡಿ, ನಮ್ಮ ಮನೆಯವರು ಕರ್ಪೂರ ಹಚ್ಚುತ್ತಾ ಇದ್ದಾರೆ. ಹಾಗೆ ನನ್ನ ಫ್ರೆಂಡ್ ಶೀಲನೂ ಸಹ ಕರ್ಪೂರ ತೊಗೊಂಡಿದ್ರು, ಅವರು ಸಹ ಕರ್ಪೂರವನ್ನು ಹಾಕಿದ್ರು. ನಾವು ಫಸ್ಟು ಕರ್ಪೂರ ಹಚ್ಚಿ ನಂತರ ಒಳಗಡೆ ಹೋದ್ವಿ. ತುಂಬಾ ಜನ ಸೇರಿದರು. ಅಂದರೆ ನಾವು ಬಂದಾಗ ಇಷ್ಟು ಜನ ಯಾವಾಗಲೂ ಇರಲಿಲ್ಲ. ಇವಾಗ ಇವತ್ತು ವಿಶೇಷ ದಿನ ಆಗಿದ್ದರಿಂದ ಇಷ್ಟು ಜನ ಸೇರಿದರು. ನನಗಂತೂ ತುಂಬ ಖುಷಿಯಾಯಿತು. ಅಂದರೆ ರಾಯರ ಭಕ್ತರು ತುಂಬ ಜನ ಇದ್ದಾರೆ ಅಂತ ನನಗೆ ಗೊತ್ತು. ಅದರಲ್ಲಿ ನನಗೆ ಇಲ್ಲಿ ಇಷ್ಟು ಜನ ನೋಡಿ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ರು. ರಾಯರನ್ನು ತೂಗ್ತಾಯಿದ್ರು. ರಾಯರಿಗೆ ಹಾಡನ್ನು ಹೇಳಿ ಭಕ್ತಿ ಸಮರ್ಪಣೆಯನ್ನು ಮಾಡ್ತಾಯಿದ್ರು. ಮಹಾಮಂಗಳಾರತಿ ಆಗಿರಲಿಲ್ಲ, ಹಾಗಾಗಿ ಎಲ್ಲರೂ ಜನ ಭಕ್ತರು ವೆಯ್ಟ್ ಮಾಡ್ತಾಯಿದ್ರು. ನಾವು ಸಹ ವೆಯ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನನಗೆ ಈ ಅಲಂಕಾರ ಮತ್ತು ರಾಯರನ್ನು ತೂಗ್ತಾ ಇರೋದು ಉಯ್ಯಾಲೆಯಲ್ಲಿ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ನಾವು ಹೋಗೋ ಅಷ್ಟರಲ್ಲಿ ರಥವನ್ನು ಪ್ರದಕ್ಷಿಣೆ ಹಾಕ್ಸಿದ್ರಂತೆ. ನಾವು ಹೋಗೋದ್ರಲ್ಲಿ ಅದು ಮುಗ್ದೋಗಿತ್ತು. ಹಾಗೆ ತುಂಬ ಜನ ಸೇರಿದರು. ನಾವು ಕೂರೋಕ್ಕೆ ಜಾಗ ಇರಲಿಲ್ಲ. ಹಾಗೆ ನಿಂತ್ಕೊಂಡೆ ವಿಡಿಯೋ ಮಾಡಿ ರಾಯರ ದರ್ಶನವನ್ನು ಮಾಡಿದೆ ಅಂತ ಹೇಳ್ಬೋದು. ನೋಡಿ, ಇವರೆಲ್ಲರೂ ಸಹ ಮಂಗಳಾರತಿಗೆ ವೆಯ್ಟ್ ಮಾಡ್ತಾಯಿದ್ದಾರೆ. ನಾವು ತಿರ್ಗಾ ಬಸ್ಸಿಗೆ ಹೋಗಬೇಕಿತ್ತು, ಆದರೂ ಸಹ ಪೂಜೆ ಮುಗಿಸ್ಕೊಂಡು ಹೋಗಲೇಬೇಕು ಅಂತೇಳಿ ಬಸ್ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಹೇಗೋ ಈ ಕಡೆಯಿಂದ ಗಾಡಿನಲ್ಲೇ ನಮ್ಮ ಮನೆಯವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡಿದ್ವಿ. ಸ್ನೇಹಿತರೆ, ನೋಡ್ತಾ ಇರಿ, ಮಂಗಳಾರತಿಯನ್ನು ಮಾಡ್ತಾರೆ. ಎಷ್ಟು ಥರ ಕರ್ಪೂರ ಮತ್ತು ಗೆಜ್ಬತ್ತಿನಲ್ಲಿ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಹಾಗೆ ನೋಡ್ತಾ ಇರಿ, ಮುಂದೆ ವಿಡಿಯೋ ಮತ್ತೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿತ್ತು ದರ್ಶನ, ನೀವು ಸಹ ದರ್ಶನ ಮಾಡಿ. ಇದು ರಾಯರ ಜನ್ಮ ವರ್ಧಂತಿಯ ದಿನದ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೂ ದರ್ಶನ ಸಿಕ್ಕಿದೆ, ರಾಯರ ಆಶೀರ್ವಾದ ನಿಮಗೂ ಇರಲಿ ಅಂತ ಕೇಳ್ತಾ ಇದ್ದೀನಿ. ನೋಡಿ ಎಷ್ಟು ಥರ ಮಹಾಮಂಗಳಾರತಿಯನ್ನು ಮಾಡ್ತಾರೆ ಅಂತ, ಹಾಗೆ ಕಣ್ತುಂಬಿಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ನಂತರ ಮಹಾಮಂಗಳಾರತಿ ಆದಮೇಲೆ ಎಲ್ಲರೂ ಸಹ ಪ್ರದಕ್ಷಿಣೆ ಹಾಕೋದಕ್ಕೆ ಒಳಗಡೆ ಬಿಟ್ಟರು ನೋಡಿ. ಆ ಕಡೆ ಹೋಗಿ ಈ ಕಡೆ ಬರಬೇಕು, ಒಳಗಡೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು. ತುಂಬಾ ರಶ್ ಇತ್ತು. ನಾವು ಒಂದು ಸುತ್ತು ಬಂದ್ವಿ, ಫುಲ್ಲು ಹೋಗೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಆ ಕಡೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದ್ವಿ. ನೋಡಿ ಇಲ್ಲಿ ಪ್ರಸಾದ ಮತ್ತು ಅಕ್ಷತೆಯನ್ನು ಕೊಡ್ತಾಯಿದ್ರು, ರಾಯರ ಮಂತ್ರಾಕ್ಷತೆಯನ್ನು. ಹೇಗಿತ್ತು ಸ್ನೇಹಿತರೆ ರಾಯರ ದರ್ಶನ? ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much ಇಷ್ಟೊತ್ತು ವೀಕ್ಷಣೆ ಮಾಡಿದ್ದಕ್ಕೆ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ.